ವೀಕ್ಷಕರೇ, ಮಹಾರಾಷ್ಟ್ರ ರಾಜಕೀಯ ಈಗ ಒಂದು ರೀತಿಯ ಒಂದು ವಿಚಿತ್ರವಾದ ಸನ್ನಿವೇಶದಲ್ಲಿದೆ. ಏನಂದರೆ, ಮಹಾಯುತಿ ಮೈತ್ರಿಕೂಟ ನಿಮಗೆಲ್ಲ ಗೊತ್ತಿರೋಂಗೆ ಕಳೆದ ಶನಿವಾರ ರಿಸಲ್ಟ್ ಬಂತು. 232 ಭರ್ಜರಿ ಬಹುಮತಗಳೊಂದಿಗೆ ಮಹಾಯುತಿ ಮೈತ್ರಿಕೂಟ ಅಧಿಕಾರಕ್ಕೆ ಬಂದಿದೆ. ಮಹಾವಿಕಾಸ್ ಅಗಾಡಿಯನ್ನು ಮೂಲೆ ಗುಂಪು ಮಾಡಾಕಿದೆ. ಅಧಿಕೃತ ವಿಪಕ್ಷನೂ ಇಲ್ದಲೇ ಇರುವಂಥ ಸ್ಥಿತಿಯಲ್ಲಿ ಮಹಾವಿಕಾಸ್ ಅಗಾಡಿ ಇದೆ. ಆದರೂ ಕೂಡ ರಿಸಲ್ಟ್ ಬಂದಿದ್ದು ಶನಿವಾರ, ಭಾನುವಾರ ಆಯಿತು, ಸೋಮವಾರ ಆಯಿತು, ಇನ್ನು ಮಂಗಳವಾರ. ಇವತ್ತು ಕೂಡ ಇನ್ನು ಸಿಎಂ ಯಾರು ಅಂತ ಅಧಿಕೃತವಾಗಿ ಆಯ್ಕೆ ಮಾಡಿಲ್ಲ. ಏನಕ್ಕೆ, ಯಾಕೆ ಈ ಒಂದು ಕಗ್ಗಂಟಾಯಿತು? ಈ ಒಂದು ಕಗ್ಗಂಟಿಗೆ ಮೊದಲ ಕಾರಣ ಏನಂತ ಹೇಳ್ಬೋದು? ಫಾರ್ ಎಕ್ಸಾಂಪಲ್, ಈಗ ಒಂದು ಪಕ್ಷದ ಒಂದು ನೇತೃತ್ವದಲ್ಲಿ ಒಂದು ಸರ್ಕಾರ ಸ್ಥಾಪನೆ ಆದಾಗ ಆ ಪಕ್ಷವನ್ನು ಮುನ್ನಡೆಸಿದ್ದ್ಯಾರು, ಆತನ ಮೂಲಕ ಆತನೇ ಮತ್ತೆ ಇನ್ನೊಂದ್ಸತಿ ಅಧಿಕಾರಕ್ಕೆ ಬರಬೇಕು ಅನ್ನೋ ನಿರೀಕ್ಷೆ ಇರುತ್ತೆ. ಹಂಗಾಗಿ ಏನಾದರೂ ದೇವೇಂದ್ರ ಫಡ್ನವೀಸ್ ಅವರು, ಅಂದರೆ ಬಿಜೆಪಿ ಮಹಾಯುತಿ ಮೈತ್ರಿಕೂಟದಲ್ಲಿ ಅತ್ಯಂತ ಹೆಚ್ಚು ಸಂಖ್ಯಾಬಲವನ್ನು ಹೊಂದಿರೋ ಬಿಜೆಪಿಗೆ ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಡ್ದಲೆ ಯಾರು ಹಾಲಿ ಸಿಎಂ ಆಗಿದ್ರು ಏಕನಾಥ್ ಶಿಂಧೆ ಅವರು, ಅವರೇ ಮತ್ತೆ ಸಿಎಂ ಆಗಬೇಕು ಅನ್ನೋ ಒಂದು ಲಾಬಿ ನಡೀತಾ ಇದೆಯಾ, ಅಥವಾ ಅಜಿತ್ ಪವಾರ್ ಏನಾದರೂ ಹಿಂಬಾಗಿಲು ಪ್ರಯತ್ನಗಳನ್ನ ನಡೆಸ್ತಾ ಇದ್ದಾರಾ? ಈ ಎಲ್ಲ ವಿಚಾರವಾಗಿ ಒಂದು ಅಂಕಿ ಅಂಶಗಳ ಸಮೇತ ಒಂದು ವಿಶ್ಲೇಷಣೆ ಮಾಡುವಂಥ ಪ್ರಯತ್ನ ಇಲ್ಲಿದೆ. ಮೊದಲಿಗೆ ನಾವು ನಂಬರ್ಸ್ಗಳನ್ನ ನೋಡೋಣ. ನಂಬರ್ಸ್ಗಳು ಅಂತ ಬಂದಾಗ ಒಟ್ಟು 288 ಸದಸ್ಯ ಬಲದ ಒಂದು ಮಹಾರಾಷ್ಟ್ರ ವಿಧಾನಸಭೆಯಲ್ಲಿ 2019ರಲ್ಲಿ ಬಿಜೆಪಿ ಕೇವಲ 105 ಸ್ಥಾನಗಳನ್ನ ಗಳಿಸಿತ್ತು. ಆದರೆ ಈಗ ಅದು 132 ಸ್ಥಾನಗಳನ್ನ ಗಳಿಸಿದೆ. ಶಿವಸೇನೆ 56 ಸ್ಥಾನ ಗಳಿಸಿತ್ತು 2019ರಲ್ಲಿ, 2027ರಲ್ಲಿ 57ಕ್ಕೆ ಏರಿಕೆಯಾಗಿದೆ. ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಕ್ಷ 54 ಗಳಿಸಿತ್ತು, ಈಗ 41. ಇಲ್ಲೊಂದು ಗಮನಾರ್ಹ ಸಂಗತಿಯನ್ನು ನೀವು ಗಮನಿಸ್ಬೋದು. ಶಿವಸೇನೆ 2019ರಲ್ಲಿ ಏಕನಾಥ್ ಶಿಂಧೆ ಬಣ ಮತ್ತು ಉದ್ಧವ್ ಠಾಕ್ರೆ ಬಣ ಎರಡೂ ಸೇರಿ 56 ಸ್ಥಾನ ಗಳಿಸಿತ್ತು. ಆದರೆ ಈ ಬಾರಿ ಕೇವಲ ಏಕನಾಥ್ ಶಿಂಧೆ ಬಣನೇ 57 ಸ್ಥಾನ ಗಳಿಸಿದೆ. ಮತ್ತು ಕಳೆದ ಬಾರಿ 54 ಸ್ಥಾನನ ಅವಿಭಜಿತ NCP ಗಳಿಸಿತ್ತು. ಆದರೆ ಈ ಸತಿ ಅಜಿತ್ ಪವಾರ್ ಬಣನೇ 41 ಸ್ಥಾನಗಳನ್ನ ಗಳಿಸಿದೆ. ಇವೆಲ್ಲದರಿಂದಾಗಿ ಒಟ್ಟು 232 ಸಂಖ್ಯಾಬಲ ಮಹಾಯುತಿ ಮೈತ್ರಿಕೂಟಕ್ಕೆ ಸಿಕ್ಕಿದೆ. ಜೊತೆಗೆ 5 ಜನ ಪಕ್ಷೇತರರು ಕೂಡ ಬೆಂಬಲ ಕೊಟ್ಟಿದ್ದಾರೆ. 237 ಸಂಖ್ಯಾಬಲಕ್ಕೆ ಮಹಾಯುತಿ ಮೈತ್ರಿಕೂಟ ಏರಿಕೆಯಾಗಿದೆ. ಮ್ಯಾಜಿಕ್ ನಂಬರು 145 ಇರೋದು, ಆದರೆ ಮ್ಯಾಜಿಕ್ ನಂಬರ್ನ ಮೀರಿ ಹತ್ತತ್ರ ಸರಿಸುಮಾರು 90ರಷ್ಟು 90ಕ್ಕೂ ಹೆಚ್ಚು ಸ್ಥಾನಗಳನ್ನು ಮಹಾಯುತಿ ಮೈತ್ರಿಕೂಟ ಹೊಂದಿದೆ. ಆದರೆ ಬಿಜೆಪಿ 132 ಸ್ಥಾನ ಗಳಿಸಿರೋ ಬಿಜೆಪಿಗೆ 145 ಸ್ಥಾನ, ಕೇವಲ 13 ಶಾಸಕರು ಬೇಕಷ್ಟೇ. 13 ಶಾಸಕರ ಸಂಖ್ಯಾಬಲದೊಂದಿಗೆ ಬಿಜೆಪಿ ಏಕಾಂಗಿಯಾಗಿ ಸರ್ಕಾರ ರಚನೆ ಮಾಡ್ಬೋದು. ಆದರೆ ಒಂದು ಮೈತ್ರಿ ಧರ್ಮ ಅಂತೇನಿದೆ ಅದನ್ನು ಪಾಲನೆ ಮಾಡೋದಕ್ಕೋಸ್ಕರ ಮಹಾಯುತಿ ಮೈತ್ರಿಕೂಟದಲ್ಲೇ ಮುಂದುವರಿಯೋದಕ್ಕೆ ಬಿಜೆಪಿ ನಿರ್ಧಾರ ಮಾಡಿದೆ. ಆದರೂ ಕೂಡ ಬಿಜೆಪಿಗೆ ಇನ್ನೂ ಕೂಡ ಮಹಾಯುತಿ ಮೈತ್ರಿಕೂಟದ ಒಂದು ಲೀಡರ್ ಆಗುವಂಥ, ಡ್ರೈವರ್ ಸೀಟಲ್ಲಿ ಬರುವಂಥ ಒಂದು ಚಾನ್ಸ್ ಸಿಗ್ತಿಲ್ಲ. ಅದು ಏನಕ್ಕೆ ಸಿಗ್ತಿಲ್ಲ? ಇದು ಈಗ ಮೊದಲ ಪ್ರಶ್ನೆ. ಅದು ಇನ್ನೂ ಸಸ್ಪೆನ್ಸ್ ಆಗಿ ಉಳ್ಕೊಂಡಿರೋದು ಏಕೆ? ಸಸ್ಪೆನ್ಸ್ ಆಗಿ ಉಳ್ಕೊಂಡಿರೋದಕ್ಕೆ ಪ್ರಮುಖವಾಗಿ ನಾವು ಮೂರು ಕಾರಣಗಳನ್ನು ಹೇಳ್ಬೋದು. ಒಂದು, ಬಿಜೆಪಿನಲ್ಲಿ 2019ರಲ್ಲಿ ಬಿಜೆಪಿ 105 ಸ್ಥಾನಗಳನ್ನ ಗಳಿಸಿದ್ರು ಕೂಡ NCP, Shiv Sena ಮತ್ತು ಕಾಂಗ್ರೆಸ್ ಸೇರಿ ಮಹಾವಿಕಾಸ್ ಅಗಾಡಿ ಅಂತ ಮಾಡಿಕೊಂಡು ಬಿಜೆಪಿನ ಅಧಿಕಾರದಿಂದ ದೂರ ಇಟ್ಟಿತ್ತು. ಆ ಒಂದು ಸನ್ನಿವೇಶ ಮತ್ತೆ ಮರುಕಳಿಸಬಾರ್ದು ಮತ್ತು ಅಧಿಕಾರ ನಮಗೆ ಮರಳಿ ಬೇಕು ಅನ್ನೋ ಏಕೈಕ ಕಾರಣಕ್ಕೆ ಶಿವಸೇನೆಯನ್ನು ಇಬ್ಬಾಗ ಮಾಡಲಾಯಿತು, NCಪಿಯನ್ನು ಇಬ್ಬಾಗ ಮಾಡಲಾಯಿತು. ಅವೆರಡೂ ಸದಸ್ಯ ಬಲದೊಂದಿಗೆ ಬಿಜೆಪಿ ಅಧಿಕಾರಕ್ಕೆ ಬಂದಿತ್ತಾದರೂ ಕೂಡ ಬಿಜೆಪಿ ಮುಖ್ಯಮಂತ್ರಿ ಸ್ಥಾನನ ಇಟ್ಕೊಂಡಿರಲಿಲ್ಲ. ಏನಕ್ಕಂದರೆ ಯಾರು ಒಂದು ಈ ಎಲ್ಲ ಒಂದು ಪಕ್ಷವನ್ನು ವಿಭಜಿಸುವಂಥ ಕೆಲಸದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು ಏಕನಾಥ್ ಶಿಂಧೆ ಅವರು. ಹಂಗಾಗಿ ಅವರೊಂದು ಅವ್ರಿಗೆ ನಾವು ಡ್ರೈವರ್ ಸೀಟ್ ಕೊಡಬೇಕು ಅನ್ನೋ ಕಾರಣಕ್ಕೆ, ಅವರೇ ಈ ಒಂದು ಗೇಮ್ ಚೇಂಜರ್ ಆಗಿರೋ ಕಾರಣಕ್ಕೆ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಟ್ಟಿತ್ತು. 105 ಸ್ಥಾನಗಳನ್ನ ಕೊಟ್ಟು ಗಳಿಸಿದ್ರು ಕೂಡ ದೇವೇಂದ್ರ ಫಡ್ನವೀಸ್ ಅವರು DCM ಸ್ಥಾನದಲ್ಲಿ, ಅಂದರೆ ಎರಡನೇ ಹಂತದಲ್ಲಿ ಉಳ್ಕೊಂಡಿದ್ರು. ದೇವೇಂದ್ರ ಫಡ್ನವೀಸ್ ಅವ್ರ ಜೊತೆಗೆ ಅಜಿತ್ ಪವಾರ್ ಅವರು ಕೂಡ DCM ಆಗಿದ್ದರು. ಆದರೆ 2024ರಲ್ಲಿ ಪರಿಸ್ಥಿತಿ ಸಂಪೂರ್ಣವಾಗಿ ಬದಲಾಗಿದೆ. ಜನ ಮಹಾಯುತಿಗೆ ಮತ್ತೊಮ್ಮೆ ಆಶೀರ್ವಾದ ಮಾಡಿದ್ದಾರೆ. ಅದರಲ್ಲೂ ಬಿಜೆಪಿಗೆ ಅತ್ಯಂತ ಹೆಚ್ಚು ಸ್ಥಾನಗಳನ್ನ ಕೊಟ್ಟಿದ್ದಾರೆ. ಆದರೂ ಕೂಡ ಬಿಜೆಪಿಗೆ ಎಲ್ಲೋ ಒಂದು ಕಡೆ ಪಕ್ಷ ವಿಭಜನೆ ಆಗ್ಬೋದು, ನಮ್ಮ ಮೈತ್ರಿಕೂಟದಲ್ಲಿ ಅಸಮಾಧಾನ ಬರ್ಬೋದು ಅನ್ನೋ ಭಯ ಕಾಡ್ತಿದೆಯಾ, ಅಥವಾ ಒಳಮನೆಯಲ್ಲಿ ಏನೆಲ್ಲ ಲೆಕ್ಕಾಚಾರಗಳು ನಡೀತಿದೆ? ಒಂದು ವೇಳೆ ದೇವೇಂದ್ರ ಫಡ್ನವೀಸ್ ಅವ್ರಿಗೇನೆ, ಯಾಕಂದರೆ ಬಿಜೆಪಿ ಅತಿ ಹೆಚ್ಚು ಸ್ಥಾನ ಗಳಿಸಿರೋದ್ರಿಂದ ದೇವೇಂದ್ರ ಫಡ್ನವೀಸ್ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಟರೆ ಏಕನಾಥ್ ಶಿಂಧೆ ಮತ್ತು ಅಜಿತ್ ಪವಾರ್ ಅವರು DCM ಆಗ್ತಾರ? ಈ ಎಲ್ಲ ಸಮೀಕರಣಗಳು, ಲೆಕ್ಕಾಚಾರಗಳು ಈಗ ನಡೀತಾ ಇದೆ. ಆದರೆ CM ಸ್ಥಾನ ಯಾರು ಅಂತ ಇನ್ನು 1 ಅಥವಾ 2 ದಿನದಲ್ಲಿ ಬಗೆಹರಿಯುವ ಸಾಧ್ಯತೆ ಇದೆ. ಅದಕ್ಕೋಸ್ಕರ ಇಡೀ ಮಹಾರಾಷ್ಟ್ರ ಮಾತ್ರ ಅಲ್ಲ, ರಾಷ್ಟ್ರ ರಾಜಕಾರಣನೇ ಕುತೂಹಲದಿಂದ ಕಾಯ್ತಾ ಇದೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.